ಅಯ್ಯ ಮಮ್ಮಿ,
ಹಾಯ್.
ನಮ್ಮಮ್ಮನ ಹತ್ರ ನನ್ನ ಬಗ್ಗೆ ಕೇಳೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಮ್ಮ ಹೇಳಮ್ಮ, ನನ್ನ ಬಗ್ಗೆ ಮಗಳಾಗಿ ನಾನು ಹೇಗಿದ್ದೀನಿ?
ನನ್ನ ಮಗಳು ತುಂಬ ಬುದ್ಧಿವಂತೆ,
ಹ್ಞೂ
ತುಂಬ ಕಷ್ಟದಿಂದ ಮೇಲೆ ಬಂದವಳೆ.
ಹಾಂ
ಅವರ ಅಪ್ಪನ ಮನೇಲಿ ಅಂದರೆ ನನ್ನ ಮನೆ, ಅವಳಿಗೆ ಬೇಕು ಅನ್ನೋದನ್ನೆಲ್ಲ ನಾವು ತಕ್ಕೊಡೋಷ್ಟು, ಅವಳಿಗೆ ತೆಗೆದುಕೊಡೋಷ್ಟು ಶ್ರೀಮಂತ ಇರಲಿಲ್ಲ ನಾವು.
ಹ್ಞೂ ಮೊದಲು ಇದ್ರು. ಆ್ಯಕ್ಚುಲಿ ನಾವು ಟೌನಲ್ಲಿ ಒಂದು ಮನೆ ಇತ್ತು, ಅಲ್ಲಿದ್ವಿ. ಆವಾಗ ಚೆನ್ನಾಗೇ ಇದ್ವಿ ನಾವು. ಯಾರೋ ಒಬ್ರು ಮೋಸ ಮಾಡಿಬಿಟ್ರು ಅಷ್ಟೆ.
ಆ ಮಾ ಅಮೌಂಟಲ್ಲಿ ಯಾರೋ ಒಬ್ಬರು ನಮಗೆ ಮೋಸ ಮಾಡಿಬಿಟ್ರು. ಆವಾಗಿಂದ ಸ್ವಲ್ಪ ಕಷ್ಟ ಆಯಿತು.
ಆವಾಗ ಎಲ್ಲ ಕಳ್ಕೊಬಿಟ್ವಿ ನಾವು ಅಷ್ಟೆ.
ಆಮೇಲೆ ಮನೆ ಕಟ್ಟಿದ್ವಿ, ಇದ್ದಿದ್ದು ಕಷ್ಟ ಆಯಿತು. ಆವಾಗ ನಮ್ಮ ನನ್ನ ಮಗಳಿಗೆ ಏನು ಬೇಕು ಬೇಡ ಅನ್ನೋದನ್ನ ತೆಗೆದುಕೊಡೋಷ್ಟು ಶಕ್ತ ಆಗಿರಲಿಲ್ಲ ನಾನು. ಏನೋ ಇದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನಮಗೇನೆ ಮನೇಲಿ ಸಪೋರ್ಟಾಗಿ ದೇವ್ರು ನಮಗೆ ಒಳ್ಳೇದು ಮಾಡ್ತಾನೆ ಬಿಡಮ್ಮ, ಯೋಚನೆ ಮಾಡಬೇಡ ಅಂತ ನನಗೆ ಧೈರ್ಯ ಹೇಳ್ಕೊಂಡು ಹೆಂಗೋ ಮನೇಲಿ ಇದ್ದಷ್ಟು ದಿನನೂ ನಮ್ಮನ್ನು ಸುಖವಾಗಿ ಇಟ್ಟಿದ್ಲು ಅವಳು. ಹಿಂಗೇ ಇರಬೇಕು ನಮ್ಮ ಮನೆ ಅಂದರೆ, ಹಿಂಗೇ ಇರಬೇಕು ನಮ್ಮ ಅಪ್ಪ ಅಮ್ಮ ಅಂದರೆ ಅಂತೆಲ್ಲ ಚೆನ್ನಾಗಿ ಇಟ್ಟಿದ್ಲು. ಅವಳು ಕೇಳ್ಕೊಂಡ್ಲು, ನನಗೀಗಲೇ ಬೇಡ ಕಣಮ್ಮ ಮದುವೆ ಅಂತ. ನಾನೇ ಆ ಥರ ಮಾಡಿ ಅವಳನ್ನ ಮದುವೆ ಮಾಡಿದೆ.
ಹ್ಞೂ ನಾನು ಯಾಕೆ ಮದುವೆ ಬೇಡ ಅಂದೆ?
ಅದೇ ನಮ್ಮ ಮನೇಲಿ ಕಷ್ಟ ಐತೆ, ನಾನು ಇಂಜಿನಿಯರ್ಗೆ ಓದ್ತೀನಿ, ಇಂಜಿನಿಯರ್ಗೆ ಹೋಗ್ತೀನಿ ಕಣಮ್ಮ,
ಕಂಪ್ಲೀಟ್ ಮಾಡಬೇಕು. ನಮ್ಮ ಅಪ್ಪನ ಹತ್ರಕ್ಕೂ ಬರ್ತೀನಿ ನೆಕ್ಸ್ಟು. ಹ್ಞೂ
ನಾವು ಒಂದು ನಾಲ್ಕರಂಗೆ ನಾವು ಆಗೋಣ ಕಣಮ್ಮ, ನಮ್ಮ ಮನೆ ಒಂದು ಹಂತಕ್ಕೆ ತಂದು ಆಮೇಲೆ ಮದುವೆ ಮಾಡ್ಕೊತೀನಿ ಅಂದ್ಲು.
ಹ್ಞೂ
ನಾನು ಇಲ್ಲ ಕಣಮ್ಮ, ಒಳ್ಳೆ ಮನೆ ಸಿಕ್ಕೈತೆ.
ಅವಾಗ ನಮ್ಮ ಅಮ್ಮ ನನ್ನ ಮಾತು ಕೇಳಲಿಲ್ಲ ಗೈಸ್, ಎಲ್ಲ ಯಾರ್ಯಾರ್ದೋ ಮಾತು ಕೇಳ್ಬಿಟ್ರು.
ಕೇಳಿಲ್ಲ ಕೇಳಲಿಲ್ಲ ನಾನು. ನನ್ನ ಅಣ್ಣ ತಮ್ಮದಿರ ಮಾತೆ ಕೇಳಿದೆ.
ಪವಿ ಹತ್ರಕ್ಕೂ ಬರ್ತೀನಿ ನೆಕ್ಸ್ಟು. ಹ್ಞೂ
ನಮ್ಮ ಅಣ್ಣ ತಮ್ಮದಿರ ಮಾತೆ ಕೇಳಿ ಜವಾಬ್ದಾರಿ ಕಳ್ಕೊಡ್ಬೇಕು, ಏ ಗಲಾಟೆ ಮಾಡ್ಬಿಡವ್ವ
ಹ್ಞೂ ಹಾಂ
ಮಾಡ್ಬಿಡ್ಬೇಕು ಅನ್ನೋದೊಂದು ಆಸೆ ಇತ್ತು.
ಹ್ಞೂ
ಏನು ಅಂದರೆ ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಮ ಮನೆಯವ್ರು ಸ್ವಲ್ಪ ಡ್ರಿಂಕು, ಜವಾಬ್ದಾರಿ ಕಡಿಮೆ, ಹಂಗಾಗಿ ಅದೆಲ್ಲ ಹಾಕಲ್ಲ ಕಟ್ ಮಾಡ್ತೀವ.
ಶೋ ಓ ಹ್ಞೂ ಹಾಂ
ಹಂಗಾಗಿ ಜವಾಬ್ದಾರಿನ ಕಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಮದುವೆ ಮಾಡಿದೆ.
ಹಾಂ ಮದುವೆ ಆದ್ಮೇಲೆ ಹೆಂಗಿದ್ದೀನಿ ನಿಮ್ಮ ಹತ್ರ?
ಅಲ್ಲಿವರೆಗೂ ನಮ್ಮ ಮಗಳು ಮದುವೆ ಆದಮೇಲೆ ಒಂದು ಅಲ್ಲಾದ್ಮೇಲೆ ಅಲ್ಲಾದ್ಮೇಲೆ ಅಲ್ಲಿ ಮದುವೆ ಮಾಡಿಕೊಟ್ಮೇಲೆ ನಮ್ಮ ಮನೆ ಬೇರೆ, ಅವಳು ಬೇ ಇರೋ ಮನೆ ಬೇರೆ ಅಂತ ನಮ್ಮನ್ನು ನೋಡ್ತಾ ಇಲ್ಲ.
ಮಗನೇ ಬರ್ತೀನಿ ಈಗ. ಹಾಂ, ಮದುವೆ ಆದ್ಮೇಲೆ ಹೆಂಗಿದ್ದೀನಮ್ಮ?
ಏನಾರು ಕಷ್ಟ ಅಂದರೆ ಅಣ್ಣನೂ ಹಂಗೆ ಸಪೋರ್ಟಿವ್ ಆಗಿ ನಾನಿದ್ದೀನಿ, ನೀನೇನಾರು ಮಾಡೋ ಅಂದ್ಲು. ಯಾರು ಬೇಕಾದ್ರೂ ನನ್ನ ಮಗಳ ಬಗ್ಗೆ ಆ ಥರ ಅದ್ಬಿಟ್ಟು ಆಗದೆ ಇರೋರು ಏನಾರು ಹೇಳ್ತಾರೆ. ನನ್ನ ಮಗಳು ಹಂಗಿಲ್ಲ, ನಮ್ಮನ್ನ ಒಂದು ಕಷ್ಟ ಕಣವ ಹಂಗೆ ನಮಗೆ ಅಂದರೆ ಸಾಕು, ಅವಳು ಅಲ್ಲಿದ್ರೂ ಕೂಡ ನಾವು ಧೈರ್ಯವಾಗಿರ್ತೀವಿ, ನಮ್ಮ ಮಗಳಿದ್ದಾಳೆ, ನಮ್ಗೆ ಏನಾದರೂ ಭಯ ಇಲ್ಲ ಅಂತೀವಿ.
ಹಾಂ, ಇವಾಗ ನೆಕ್ಸ್ಟ್ ಪವಿ ಬನ್ನಿ, ಒಂದು ನಿಮಿಷ ಬನ್ನಿ ಇಲ್ಲಿ ಪವಿ, ಒಂದು ನಿಮಿಷ.
ಬೇಡ ಇರಿ, ಬರ್ತೀನಿ ಬರ್ತೀನಿ ಇರಿ, ಬರ್ತೀನಿ ಇರಿ.
ಒನ್ ಮಿನಿಟ್.
ಹಾ ಏಯ್
ಆ, ಅನ್- ಅಂತೀವಿ. ಅಲ್ಲಿದ್ರು ಕೂಡ ನಮಗೆ ಅವ್ರ ಗಂಡನ ಮನೆ ಇದ್ರು ಕೂಡ ನಮ್ಮ ಮಗಳು ಇಲ್ಲೇ ಇದ್ದಾಳೆ, ಈ ಈ ಒಂದು ಕ್ಷಣದಲ್ಲಿ ಅಮ್ಮ ಬರ್ಬೇಕು ಅಂದ್ರೆ ಬರ್ತಾಳೆ ಅನ್ನೋದೊಂದು ನನಗೆ ನಂಬಿಕೆ ಐತೆ.
ಚಂದಲ್ಲೆಲ್ಲ ಬರಲ್ಲ ಫ್ರೆಂಡ್ಸ್, ಸುಳ್ಳು. ಹ್ಮ್
ಇಲ್ಲ ಕಾರ್ ಬಂದ್ರೆ ಏನು ಒಂದು one and half hour two hour ಇಲ್ಲೇ ಇರ್ತಾಳಲ್ಲ, ಹಂಗಾಗಿ ಭಯ ಇಲ್ಲ, ಬಂದ್ಬಿಡ್ತಾರೆ ಬೇಗ ಅಂತ.
ಹ್ಮ್ ಹ್ಮ್
ದೇವರು ಅವ್ರನ್ನ ಚೆನ್ನಾಗಿ ಇಟ್ಟಿರ್ಲಿ.
ಹ್ಮ್
ಅವ್ರು ಕಷ್ಟಪಡ್ತವ್ರೆ, ಗಂಡ ಹೆಂಡತಿ ಇಬ್ರು ದುಡಿತಾವ್ರೆ, ಬೇರೆಯವ್ರು ಬೇರೆ ಥರ ಮಾತಾಡ್ಕೊಂಡ್ರೆ ನಮಗೂ ಅಷ್ಟೇ.
ಹ್ಮ್ ಹ್ಮ್
ನಮ್ಮ ಮಗಳು, ನಮ್ಮ ಅಳಿಯ, ನಮ್ಮ ಮಗ ಸೊಸೆ ಬಿಟ್ಟರೆ ಇನ್ಯಾವ ಬಂಧು ಬಳಗಕ್ಕೂ ನಾನು ಅಷ್ಟೊಂದು ಆ, ಕೊಡೋದಿಲ್ಲ. ಯಾಕೆಂದ್ರೆ ಅವರವರ ಬದುಕೋದು ಅವ್ರವ್ರಿಗೆ ಇಷ್ಟ, ಆ, ಅವ್ರಿಗೆ ದೊಡ್ಡ ಇದು ಅವರವರ ಸಂಸಾರಗಳು. ಹಂಗಾಗಿ ನನ್ನ ಮಗಳೇ ನಂಗೆ ಸರ್ವಸ್ವ.
ಹ್ಮ್
ನನ್ನ ಮಗಳು, ಅಳಿಯ, ಮೊಮ್ಮಕ್ಕಳು, ಅವ್ರನ್ನ ಬಿಟ್ಟರೆ ಇನ್ನು ಬೇರೆ ಇನ್ನೆಲ್ಲ ಅಕ್ಕಪಕ್ಕ ಅಂತ ಅನ್ಕೋಬೇಕಷ್ಟೇ.
ಹ್ಮ್
ಎಲ್ಲ ವಿಚಾರದಲ್ಲೂ ಅಷ್ಟೇ, ಏನಾದರೂ ಒಂದು ವ್ಯವಹಾರ ಮಾಡ್ತಿದ್ದೀನಿ ಕಣಮ್ಮ ಅಂದ್ರೆ ಹಿಂಗೆಲ್ಲ ಹಿಂಗೆ ಮಾಡಮ್ಮ ಮಗಳೇ, ಆದರೆ ಗೈಡೆನ್ಸ್ ಕೊಡೋದೆಲ್ಲ ಅವಳೇ.
ಹ್ಮ್ ಹ್ಮ್ ಅಯ್ಯೋ, ನಮ್ಮ ಅಣ್ಣಂಗೆ ನಾನು ಕಾಲೇಜಿಗೆ ಹೋಗ್ತಾ ಇದ್ದದ್ದು ಎಷ್ಟು ಇಂಟರ್ವ್ಯೂ ಕಳ್ಸಿದ್ದೀರೋ ನಮ್ಮ ಅಣ್ಣನ.
ಹಾಂ, ಮನೇಲಿ ಇದ್ಕೊಂಡು ಐದೆಷ್ಟು
ಅವನೇನಂದ್ರೆ ಬೇಸಿಕಲಿ ಅವ್ನಿಗೆ ಯಾರ ಕೈ ಕೈ ಕೆಳಗಡೆ ಮಾಡೋಕೆ ಇಷ್ಟ ಇರಲಿಲ್ಲ.
ಇಷ್ಟ ಇಲ್ಲ.
ನಾನು ನಮ್ಮಮ್ಮ ಬಿಡ್ತಾ ಇರಲಿಲ್ಲ.
ಒಂದು ಹತ್ತು ಇಪ್ಪತ್ತೈದು ಕಂಪ್ನಿಗೆ ಹೋಗಿ ಬಂದ್ಬಿಟ್ಟವನೆ ವಾಪಸ್ಸು.
ಇಂಟರ್ವ್ಯೂ ಕಳ್ಸಾಕ್ಬಿಟ್ಟಿದ್ದೀವಿ. ಬಟ್ ಅವ್ನು ಇವಾಗ ಅವ್ನು ಓನ್ ಬಿಸ್ನೆಸ್ ಮಾಡಿ ಸಕ್ಸಸ್ ಕಾಣ್ತಾ ಇದ್ದಾನೆ.
ಓನ್ ಬಿಸ್ನೆಸ್ ಮಾಡ್ತೀನಿ ನಾನು ಅಂದ್ಕೊಂಡು ಬಂದ. ಅವ್ರ ಅಣ್ಣಂಗೆ ಅವಳ ಕೈಲಿರೋದನ್ನೇ ಮನೇಲಿ ಅಂಗಡಿ ಇಟ್ಟಿದ್ವಿ, ಅಂಗಡಿ ದುಡ್ಡೆಲ್ಲ ಕೊಟ್ಟು ಕೊಟ್ಟು ಕಳ್ಸೋಳು, ಹೋಗೋ ಹೋಗಿ ಬರೋಗೋ ಹೋಗಿ ಬರೋಗೋ ಇಂಟರ್ವ್ಯೂಗೆ ಹೋಗಿ ಬರೋಗೋ, ನೀವು ಹೋಗೋ ಬೇರೆಯವರೆಲ್ಲ ಏನೇನೋ ಕೆಲಸ ಮಾಡ್ತಾರೆ ಕಣೋ, ನೀನು ಯಾಕೋ ಮನೇಲೆ ಕೂತ್ಕೋತೀಯ, ಎದ್ದೇಳೋ ಎದ್ದೇಳೋ.
ಹ್ಮ್
ಈ ಕೊರೋನಾ ಬಂದ ಟೈಮಲ್ಲೂ ಅವ್ರ ಅಣ್ಣ ಸುಮ್ಮನೆ ಮಲಗಿದ್ದ, ನನ್ಗೇನು ಮಾಡೋಕ್ಕಾಗೋದಿಲ್ಲ ಈಗ ಇನ್ನ ಅಂತ. ಅವನೇ ಎದ್ದೇಳೋ ಅಂತ ಅಂದ್ಬಿಟ್ಟು ಅವಳೇ ಒಂದು ಲಕ್ಷ ರೂಪಾಯಿ ಕೊಟ್ಟು ಏಳು ಮೇಲೆ ಬೇರೆಯವ್ರ ಥರ ಬಿದ್ಕೊಂಡು ಸಾಯ್ಬೇಡ ನಿನ್ನ ಮನೇಲಿ, ಏನಾದ್ರು ಒಂದು ವ್ಯವಹಾರ ಮಾಡೋ, ಅದು ಏನಾಗುತ್ತೆ ನೋಡೋಣ ಏಳೋ ಮೇಲೆ ಅಂತ ಅವಳೇ ಸಪೋರ್ಟಿವ್ ಆಗಿ ಅವ್ರನ್ನ ಮಲಗಿದ್ದನ್ನ ಮೇಲೆ ಎಳ್ಸಿದ್ಲು.
ಆಮೇಲಿಂದ ಅವ್ನು ಚೆನ್ನಾಗಾದ, ಖುಷಿ.
ಅವನು ಪರವಾಗಿಲ್ಲ ಮೊದ್ಲಿಗಿಂತ.
ಗೋಲಿ ಎಷ್ಟಮ್ಮ?
ಇಲ್ಲಿ ವಿಡಿಯೋ ನಡೀತೈತೆ.
ಗೋಲಿ ಗೋಲಿ
ಗೋಲಿ ಎಷ್ಟವಾ?
ಮೂರು ರೂಪಾಯಿಗೊಂದು ಎರಡು ರೂಪಾಯಿಗೊಂದು
ಹಾಂ ಹ್ಞೂ ಸಾಕು ಪವಿ, ಸಾಕು.
ಎಲ್ಲ ಗೋಲಿನೂ ಮೂರೇ ದಾಮನಗರದಲ್ಲಿ ಹಿಂದೋಲೆ ಕತೆ.
ತುಪ್ಪ ಹಾಕ್ಬೇಕು.
ಮೂರು ರೂಪಾಯಿ ಅಂತಣ ಗೋಲಿ.
ಹ್ಞೂ ಓಕೆ ಮಮ್ಮಿ, ಓಕೆ ಮಮ್ಮಿ.
ಹ್ಮ್ ಹ್ಮ್ ಅಷ್ಟೆಲ್ಲಕ್ಕೆ ನನ್ನ ಮಗಳ ಬಗ್ಗೆ ನನಗೆ ಅಪಾರವಾದ ಆ, ಆಸೆ, ಅಭಿಮಾನ, ಆಶೀರ್ವಾದ, ಪ್ರೀತಿ ಎಲ್ಲ ಐತೆ ಅಂತ ಹೇಳಕ್ಕೆ ಬಯಸ್ತೀನಿ.
ಹಾಂ ಪ್ರೀತಿ. ಹ್ಞೂ ಹ್ಞೂ ನಮ್ಮಪ್ಪನ ಜೊತೆ ನಾನು ಹಂಗಿದ್ದೀನಮ್ಮ ಹೇಳಮ್ಮ. ನಾನು ಯಾಕೆ ನಮ್ಮಮ್ಮನ್ನೇ ಕೇಳ್ತಾ ಇದ್ದೀನಿ ಅಂದರೆ, ನಮ್ಮಪ್ಪ ಶೈ ಪರ್ಸನ್, ಕ್ಯಾಮ್ರಾ ಮುಂದೆ ಎಲ್ಲ ಹೇಳಲ್ಲ. ಆಯ್ತಮ್ಮ ಅಷ್ಟೇ ಅಮ್ಮ ಅಷ್ಟೇ ಹೇಳೋದು ನಮ್ಮಪ್ಪ, ಇನ್ನೇನು ಹೇಳಲ್ಲ.
ಮಾತಾಡ್ತಾರೆ ಎರಡೆರಡ, ಜಾಸ್ತಿ ಮಾತಾಡಲ್ಲ.
ಎರಡೇ, ಜಾಸ್ತಿ ಮಾತಾಡಲ್ಲ. ನೈಟ್ ಟೈಮ್ ಕೇಳಬೇಕು.
ನೈಟ್ ಕೇಳ್ಬೇಕು ನೀವು, ಚೆನ್ನಾಗಿ ಮಾತಾಡ್ತಾರೆ. ನೈಟ್ ವರ್ಡ್ಸ್ಗಳು ಚೆನ್ನಾಗಿರೋದಿಲ್ಲ, ಅದಕ್ಕೆ ಅವಳು ಮಾತಾಡ್ಸಲ್ಲ ಜಾಸ್ತಿ ನೈಟ್.
ಹಾಂ ಎಸ್.
ಅಪ್ಪ ಮಗಳು ಹೇಳೋದಲ್ಲ ಅಮ್ಮ, ಆ, ಒಂದು ಎರಡು ದೇಹ ಒಂದು ಜೀವ ಆ ಥರ.
ಹ್ಞೂ
ಅವ್ರ ಅಪ್ಪಂಗೆ ಏನಾರ ಒಂದು ಮಾತು ಯಾರು ಬೈದಿದ್ದಾರೆ ಮನೇಲಿ ಗೊತ್ತಾದ್ರಿಂದ ಅಲ್ಲಿ ಆ, ಇಲ್ಲಿ ಮನೇಲಿದ್ದಾಗ್ಲೂ ಯಾಕಮ್ಮ ಬೈತೀರಾ, ಯಾಕೋ ಬೈತೀಯಾ ಅಂತ ಅಣ್ಣನ ಮೇಲೆ ಜಗಳ ಆಡೋದು.
ಅದು ಈಗಿಂದ ಅಲ್ಲ, ಯಾ ಎಲ್ಲರ ಮೇಲೂ ಜಗಳ ಆಡಿದ್ದೀನಿ, ಒಬ್ರ ಮೇಲೆ ಅಂತಲ್ಲ.
ಹ್ಮ್ ಯಾರೂ ಏನೋ ಅನ್ನಂಗಿಲ್ಲ.
ನಮ್ಮಪ್ಪನ ಒಂದು ಮಾತು ಯಾರನ್ನ ಅಂದರೆ ಅಂದರೆ ಅದು ಅವರು ಮಾತಾಡಲ್ಲ ಅಂತ ಅದನ್ನೇ ಕೆಲವ್ರು ಪಾಸಿಟಿವ್ ಆಗಿ ತಗೊಂಡು ಅವ್ರು ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು.
ಅಪ್ಪನ ಬಗ್ಗೆ ಭಾಳ ಅಪಾರವಾದ ಪ್ರೀತಿಗಳು ಜಾಸ್ತಿ.
ಅವಾಗ ನಮ್ಮಪ್ಪನ ಗೌರವಕ್ಕೆ ಧಕ್ಕೆ ತರಬಾರ್ದು ಅಂತ ನಾನು ಮಾತಾಡಿದ್ದುಂಟು.
ಅವರು ಹಂಗೆ ಇದ್ರು ಎಲ್ಲ ಬೇ
ಎಷ್ಟೋ ಜನಕ್ಕೆ ಬೈಯೋದು ಜಗಳ ಆಡೋದೆಲ್ಲ ಆಗಿಂದನೇ ಐತೆ ನನ್ನ ಹತ್ರ. ಅಂದರೆ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದರೆ ಮಾತಾಡ್ತೀವಿ ಅಲ್ವಾ?
ಅಷ್ಟೇ.
ಅಷ್ಟು.
ಅಳಿಯನು ಅಷ್ಟೇ, ತುಂಬ ಚೆನ್ನಾಗವ್ರೆ ಮಾವನ ಜೊತೆ. ಅಯ್ಯೋ ಹೋಗ್ಲಿ ಬಿಡತ್ತೆ ಮಗಳದ ಆದ್ರೂ ಅಳಿನ್ ಬಿಟ್ಬಿಡದ.
ಹಾಂ, ಅಳಿಯನ್ ಟಾಪಿಕ್ ಕೇಳಿಲ್ಲ ಇವಾಗ, ನನ್ನ ಟಾಪಿಕ್ ಹೇಳಿ. ಹಾಂ,
ಮಗಳು ಏನೇ ಒಂದು ಸಣ್ಣ
ನೋಡಿ ಫ್ರೆಂಡ್ಸ್, ಅದು ನನ್ನ ಗೊಂಬೆ.
ಇದು ಹೆಚ್ಚು
ಅದೇ ಹೆಂಗಿಕ್ಕೋರ ನೋಡಿ ಅದು ನೀವು.
ಹೆಚ್ಚು ಯಾಗಲೇ ಹೋಗಿತ್ತು, ಎಲ್ಲ ಕಪ್ಪಾಗೋಗ್ಬಿಟ್ಟಿತ್ತು ಅವಾಗನೇ.
ಇಲ್ಲ ನೋಡಿ, ಅವಾಗ ತಂದ್ಕೊಟ್ಟಿದ್ರು ನಮ್ಮಮ್ಮ ಇದನ್ನ, ಜೋಪಾನವಾಗಿ ಇಟ್ಕೊಂಡಿದ್ದೆ. ಈ ನಮ್ಮ ಅಣ್ಣನ ಮಕ್ಳು ಎಲ್ಲೆಲ್ಲ ಹಾಕಿ ಹಾಕಿ ಹಾಳು ಮಾಡಿಕ್ಬಿಟ್ಟವ್ರೆ.
ಹಾಳು ಮಾಡೋರೆ. ನೂರೈವತ್ತು ರೂಪಾಯಿ ಗೊಂಬೆ ತಗೊಳಕ್ಕೆ ನೂರೈವತ್ತು ಸರಿ ಬೈದಿದ್ದೆ ಅವಳಿಗೆ, ನೀನು ಎಲ್ಲೋದ್ರೂ ಗೊಂಬೆಗಳು ಕೇಳ್ತೀಯ, ಎಲ್ಲಿಂದ ತರೋದು ನಾವು ಅಂತ. ಎಲ್ಲ ಬ ಎಲ್ಲ ಮುಕ್ಕಾಲು ಭಾಗ ವಸ್ತುಗಳೆಲ್ಲ ಅವಳು ತಂದು ಇಟ್ಬಿಟ್ಟು ಹೋದ ವಸ್ತುಗಳನ್ನೇ.
ಆಲ್ಮೋಸ್ಟ್ ನಾನು ಫಸ್ಟ್ ಸಂಬಳದಲ್ಲಿ ನಮ್ಮ ಅಮ್ಮಂಗೆ ಸೀರೆ ಕೊಡಿಸಿದೆ, ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಮಾಡಿಸಿದೆ,
ಸೀರೆ ಕೊಡ್ಸಿದ್ಲು, ಒಂದು ಬೆಡ್ಶೀಟು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಬೆಡ್ಶೀಟ್ ತಂದಿದ್ಲು, ಗಡಿಯಾರ ತಂದಿಟ್ಲು, ಫ್ರಿಜ್ಜು ಮಾ ಎಲ್ಲ ಸುಮಾರು ವಾಷಿಂಗ್ ಮಿಷಿನ್ಗೆ ಅವಳೇ ರೆಕಮೆಂಡ್ ಮಾಡಿ ತರಿಸಿಟ್ಟಿದ್ಲು.
ಗಡಿಯಾರ ಕೊಡಿಸಿದೆ. ಹ್ಞೂ ಪವಿ ಇವಾಗ ಬರಬೇಕು, ಬರಲೇಬೇಕು ಇವಾಗ. ಹ್ಞೂ ಆಯಿತು, ಬನ್ನಿ
ಅವಳೇನು ಹೇಳ್ತಾಳೆ,
ಬನ್ನಿ, ಇಲ್ಲೇ ಹೇಳ್ಬೇಕು ಇವಾಗ.
ನಾನು ಏನು ಹೇಳಲ್ಲ, ಬೇಡ ಸುಮ್ಮನೆ.
ಯಾಕೆ ನಮ್ಮ ಅತ್ತಿಗೆ ಹೆಂಗೆ ಅಂತ ಹೇಳಕ್ಕಿಲ್ವನೇ ನೀನು?
ಅಪ್ಪಡಡೆ ಮಗಳಾಗಿ ನಾನು ನಿಮಗೆ ಹೆಂಗಿದ್ದೀನಿ
ಹಾಂ, ಚೆನ್ನಾಗಿದೆಯಾ?
ಅಷ್ಟೇನಪ್ಪ?
ಹ್ಞೂ,
ಏನೆಲ್ಲ ಎಕ್ಸ್ಪ್ಲೇನ್ ಮಾಡಪ್ಪ.
ಅವೆಲ್ಲ ಬರಲ್ಲ ಕಣಮ್ಮ ನನಗೆ.
ಅಷ್ಟೇನಾ?
ಹಾಂ ಹಾಂ, ಚೆನ್ನಾಗಿದೆ.
ಚೆನ್ನಾಗಿದ್ದೀನಿ. ಹಂಗಾರೆ ನಿಮ್ಗೆ ನಾನು ಕಷ್ಟ ಕೊಟ್ಟಿದ್ದೀನ?
ಏನಿಲ್ಲ, ನನಗೇನು ತೊಂದರೆ ಕೊಟ್ಟಿಲ್ಲ.
ಆಮೇಲೆ
ನನಗೆ ಎಲ್ಲ ಹುಷಾರು ಮಾಡಿ ಆಸ್ಪತ್ರೆಯಿಂದ ಕಳಿಸಿದ್ಯಾ.
ಹ್ಞೂ ಅಷ್ಟೇ ಅಷ್ಟೇನಾ?
ಮ ಹಾಂ, ಮಗ ಮಗಳು. ಹಾಂ, okay, bye.
Okay, bye. So friends, finally ಇರ್ಮುಡಿ ಎಲ್ಲ ಆಯಿತು. ಅದನ್ನು ಸಪ್ರೇಟ್ ವ್ಲಾಗಲ್ಲಿ ಶೇರ್ ಮಾಡಿರ್ತೀನಿ. ಮುಂದೆ ಬರುತ್ತೋ ಹಿಂದೆ ಬರುತ್ತೋ ಗೊತ್ತಿಲ್ಲ, ಬಟ್ ವ್ಲಾಗಲ್ಲಿ ಹಾಕಿರ್ತೀನಿ. ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದ ಉದ್ದೇಶ ತುಪ್ಪ, ಸುಬ್ಬು ಕೈಲಿ ತುಪ್ಪದ ಕಾಯಿ ತುಂಬಿಸ್ಬೇಕು ಅಂತ ಹೇಳಿ. ಸೊ ತುಂಬಿಸಿದಾಯಿತು, ಚೆನ್ನಾಗಾಯಿತು. ಅವ್ರಿನ್ನೂ ಹೊರಟಿಲ್ಲ, ಯಾಕಂದರೆ ಇನ್ನೂ ಇರ್ಮುಡಿ ಕಟ್ಟೋದು ತುಂಬ ಇದೆ. ಹಾಂ ಬನ್ನಿ ಬನ್ನಿ, ನಾನು ತಗೋತೀನಿ.
ಇದು ತಗೊಳ್ಳಿ, ಸ್ವಲ್ಪ ಹೋಲ್ಡ್ ಮಾಡಿ ಹೇಳ್ತೀನಿ, ಸ್ವಲ್ಪ ಹೋಲ್ಡ್ ಮಾಡಿ ಹೇಳ್ತೀನಿ.
ಇಲ್ಲ ಬನ್ನಿ, ಇಲ್ಲ ಅಲ್ಲಿ ಇಕ್ಬಿಟ್ಟು ಬನ್ನಿ, ನಾನು ಹೇಳ್ತೀನಿ.
ಏನು ಹೇಳ್ಬೇಕು?
ಆಗಿಂದ ಆಗಿಂದ ಇದು ಮಾಡ್ತಾ ಇದ್ದೀನಿ, ಕರಿತಾ ಇದ್ದೀನಿ, ಬನ್ನಿ ಇಲ್ಲಿ.
ಏನು ಹೇಳ್ಬೇಕು? ಅಲ್ಲ, ಏನು ಹೇಳ್ಬೇಕು ಹೇಳಿ.
ನಾನು ಹೇಳ್ಕೊಡ್ಬಾರ್ದು, ಅದು ಮನದಿಂದ ಬರಬೇಕು.
ಇಲ್ಲ ಹೇಳಿ, ಏನ್ರ ಬಗ್ಗೆ ಅಂತ ಹೇಳಿ.
ಈಗ ನಾದ್ನಿಯಾಗಿ ನಾನು ನಿಮ್ಮ ಜೊತೆ ಹಿಂಗಿದ್ದೀನಿ, ಅದ್ರ ಬಗ್ಗೆ
ಹ್ಞೂ, ಏನು ಪ್ರಿಪೇರ್ ಆಗಿಲ್ಲ,
ಪ್ರಿಪೇರ್ ಬೇಡ, ಹಂಗೆ ಹೇಳಿ ಪರವಾಗಿಲ್ಲ. ಹಾಂ,
ನೆನ್ಸ್ಕೊತೀನಿ ರೀ ಏನು ಹೇಳಬೇಕಂತ.
ಹಂಗಾರೆ ನನ್ನ ಬಗ್ಗೆ ಏನು ಒಳ್ಳೇದಿಲ್ಲ ನೀ.
ಏನಿಲ್ಲ ಏನಿಲ್ಲ, ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಸ್ಟಾರ್ಟಿಂಗ್ ಪ್ರಾಬ್ಲಮ್.
ಹ್ಞೂ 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 ಹೇಳಿ. ಸ್ಟಾರ್ಟಿಂಗ್ ಟ್ರಬಲ್ ಗಾಡಿ ಹೇಳಿ.
ಹ್ಞೂ, ಏನಂತ ಹೇಳ್ಬೇಕು?
ಇರಿ, ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಹೇಳ್ತೀನಿ. ಇಲ್ಲ, ಹೇಳ್ತೀನಿ, ಹೋಲ್ಡ್ ಮಾಡಿ ಹೇಳ್ತೀನಿ, ಹೋಲ್ಡ್ ಮಾಡಿ ಹೇಳ್ತೀನಿ.
ಇಲ್ಲ, ನಾನು ಹಿಂಗೆ ಹಿಡ್ಕೊಂಡಿರ್ತೀನಿ. ಹ್ಞೂ ಆಯಿತು. ಹ್ಞೂ ರೆಡಿ?
ಹ್ಞೂ ಆಯ್ ಅಂತಿದ್ದಾರೆ.
ಹ್ಞೂ ಹಾಂ, ಹೇಳಿ ಹೇಳಿ, ಪರವಾಗಿಲ್ಲ.
ಹಾಯ್, ನಾನು ಇವರ ಅತ್ತಿಗೆ ಅತ್ತಿಗೆ ನಾದ್ನಿ ಇಬ್ರು ಅವರೇ.
ಹ್ಞೂ ಪವಿ. ಹ್ಞೂ ಹ್ಞೂ
ನನ್ನ ಜೊತೆ ನಾನು ಇಲ್ಲಿಗೆ ಬಂದಿದ್ದರಿಂದ ನನ್ನ ಜೊತೆ ತುಂಬ ಫ್ರೆಂಡ್ಲಿ ಆಗಿದ್ದಾರೆ.
ಹ್ಞೂ
ನನ್ನ ಅಕ್ಕ ಅಂದರೆ ನನ್ನ ಒಡ ಹುಟ್ಟ ಅಕ್ಕ ಹೆಂಗೋ ಅಷ್ಟೇ ಕ್ಲೋಸ್ ಆಗಿದ್ದಾರೆ.
ಹಾಂ
ನನ್ನ ಎಲ್ಲನೂ ಕಷ್ಟ ಸುಖನೂ ಅಂದರೆ ಫೀಲಿಂಗ್ಸ್ ಶೇರ್ ಮಾಡ್ಕೊಳ್ಳೋದಕ್ಕಿಂತಲೂ ಹೆಚ್ಚಾಗಿ ನಾನು ಹೇಳ್ಕೊಂಡಿಲ್ಲ ಅಂದರೂ ಅವ್ರು ಅರ್ಥ ಮಾಡ್ಕೋತಾರೆ ಎಲ್ಲ ರೀತಿನೂ.
ಹಾಂ ಹ್ಞೂ ಹ್ಞೂ ಅಷ್ಟೆ.
ಅಷ್ಟೇ, ಒಳ್ಳೆಯವರು, ತುಂಬ ತುಂಬ ಒಳ್ಳೆಯವರು.
ಹ್ಞೂ ಆಮೇಲೆ ನಾದಿನಿಯಾಗಿ ಕಾಟ ಕೊಟ್ಟಿದ್ದೀನಾ?
ಏನೂ ಇಲ್ಲ, ಕಾಟ ಏನೂ ಇಲ್ಲ. ಇನ್ನು ನನ್ನಿಂದ ನಮ್ಮ ಮನೆಯವರಿಂದ ಸ್ವಲ್ಪ ಬೇಜಾರಾಗಿರುತ್ತೇನೋ ಸಣ್ಣ ಪುಟ್ಟ ವಿಷಯಕ್ಕೆ.
ಅಂದ್ರೆ ನಮ್ಮ ಅಣ್ಣನಿಂದ, ಮನೆಯವರಿಂದ ಅಂದರೆ ಇನ್ನೇನು ಅನ್ಕೊಂಬಿಡ್ಬೇಡಿ, ನಮ್ಮ ಅಣ್ಣನಿಂದ.
<laughs> ಅಷ್ಟೇ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ.
ಅಂದರೆ ನಮ್ಮ ಅಣ್ಣ ತಂಗಿ ಜಗಳ ಇದ್ದೇ. ನಮ್ಮ ಅಣ್ಣ ಏನಾದ್ರು ಹೇಳ್ತಾನ ನನ್ನ ಬಗ್ಗೆ?
ಏನೂ ಹೇಳಲ್ಲ. ಹೇಳಿದ್ರೆ ಊಟ ಮಿಸ್ ಮಾಡ್ಕೋತೀನಿ ಅಂತ ಹೇಳ್ತಾರೆ, ತಂಗಿ ಕೈ ರುಚಿನ ಮಿಸ್ ಮಾಡ್ಕೋತೀನಿ ಅಂತ ಹೇಳ್ತಾರೆ.
ನಾನು ಮಾಡೋ ಅಡುಗೆ ಮಿಸ್ ಮಾಡ್ಕೋತೀನಿ, ಅವಳ ಥರ ಮಾಡೋಕ್ಕೆ ಬರಲ್ಲ, ಆ ಥರ ಹೇಳ್ಬೋದು ಅಷ್ಟೇ.
ಅಷ್ಟೇ ಅಷ್ಟೆ. ಹ್ಞೂ ಕೆಟ್ಟದಾಗಿಲ್ಲ.
ಇನ್ನು ಕೆಟ್ಟದಾಗಿ ಏನಾದರೂ ನೆಗೆಟಿವ್,
ಆ ಕ್ಷಣ ಮಾತಾಡ್ತಾರೆ ನಿಮ್ಮ ಮುಂದೆನೆ ಅಷ್ಟೇ. ಅಷ್ಟು ಬಿಟ್ಟರೆ ಅಷ್ಟೆ ಅಷ್ಟೇ.
ನಾನು ಜಗಳ ಕಾಯೋದು ಕಾಮನ್.
ಅಷ್ಟು ಬಿಟ್ಟರೆ ನಿಮ್ಮ ಬಗ್ಗೆ ಇನ್ನೇನು ಮಾತಾಡಲ್ಲ ಅಷ್ಟೆ.
ನಮ್ಮ ಮನೇಲಿ ನಾನು ಜಗಳ ಆಡುವಂಥ ಒಂದು ವ್ಯಕ್ತಿ ಅಂದರೆ ನಮ್ಮ ಅಣ್ಣ ಮಾತ್ರ.
ಒಂದೊಂದು ಸಲ ಅವ್ರ ಅಮ್ಮನ ಮೇಲೆ ಫುಲ್ ರೈಸ್ ಆಯ್ತಾರೆ.
ರೈಸ್ ಮನೆಯೆಲ್ಲ ಮಾತ್ಬಿಟ್ಟಿದ್ವಲ್ಲ, ಆ ಥರ ಕೋಪ ಜಾಸ್ತಿ, ಏನು ಮಾಡಕ್
ಹದಿನೈದು ದಿನ ಆದರೂ ಫೋನೇ ಮಾಡಲ್ಲ. ಅಮ್ಮನೇ ಫೋನ್ ಮಾಡಬೇಕು ಫಸ್ಟು. ಇವರಂತೂ ಇವರಾಗಿ ಇವ್ರು ಫೋನ್ ಮಾಡೋದೇ ಇಲ್ಲ.
ನೋವೇ ಚಾನ್ಸ್ ಇಲ್ಲ. ಪವಿ ಅಂತೂ ದಿನಾ ಫೋನ್ ನನಗೆ
ನಾನು ನಿಜ ಫೋನ್ ಮಾಡಲ್ಲ, ಅಮ್ಮನ ಹತ್ರ ವಿಚಾರಿಸ್ಕೊತೀನಿ ಹೆಂಗೆ ಏನು ಅಂತ ಅಷ್ಟೆ.
ಹ್ಞೂ ಅಷ್ಟೆ, ಮಾಡಲ್ಲ ಫೋನ್. ಏನಾದರೂ ಇದ್ದಾಗ ಮ ಮಧ್ಯರಾತ್ರಿಯಲ್ಲಿ ವಿಶ್ ಮಾಡ್ತಾರೆ, ಫಸ್ಟ್ ವಿಶ್ ಎಲ್ಲ ಇರುತ್ತೆ, ಮಾಡ್ತಾರೆ ಅಷ್ಟೆ.
ಒಳ್ಳೆಯವರು, ತುಂಬ ಒಳ್ಳೆಯವರು. ಹಾಂ, ವಿಶ್ ಮಾತ್ರ ಫಸ್ಟ್ ಮಾತ್ರ ವಿಶ್ ವಿಶ್ ಮಾತ್ರ ಮರೀದೆ ಮಾಡ್ತೀನಿ, ಅದನ್ನ ನೆನ್ಪಿಟ್ಕೊತೀನಿ.
ಅದು ಬಿಟ್ಟರೆ ಏನಾದರೂ ಇದ್ದರೆ ಮೆಸೇಜ್ ಮಾಡ್ತಾರೆ.
ಮಕ್ಕಳದು ಇವ್ರದ್ದು ಆ್ಯನಿವರ್ಸರಿದು ಪ್ರತಿಯೊಂದು ಡೇಟ್ ಮೈಂಡಲ್ಲಿ ಐತೆ, ವಿಶ್ ಮಾಡ್ತೀನಿ.
ಹ್ಞೂ ಅಷ್ಟೆ ಅಷ್ಟೆ. Thank you Pavi.
ಹ್ಞೂ, thank you.
So friends, ಈಗ ಆಲ್ರೆಡಿ ನೀವು ವ್ಲಾಗಲ್ಲಿ ನೋಡಿರ್ತೀರ, ನಾನು ಇದನ್ನು ನಮ್ಮ ಮನೆಗೆ ಬಂದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ ನಾನು ಯಾಕೆ ರೆಕಾರ್ಡ್ ಮಾಡಿದೆ ಅಂತ ಹೇಳ್ತೀನಿ. ತುಂಬ ದಿನದಿಂದ ನಮ್ಮ ಅಮ್ಮ ಮನೆಗೆ ಹೋದಾಗೆಲ್ಲ ಅನ್ಕೋತಾ ಇದ್ದೆ ವ್ಲಾಗ್ ರೆಕಾರ್ಡ್ ಈ ಥರ ಮಾಡಬೇಕು, ಈ ವಿಷಯವಾಗಿ ಮಾಡಬೇಕು ಅಂತ ಹೇಳಿ. ಯಾಕಂದರೆ ನನಗೆ ತುಂಬ ಜನ ಏನಂತಾರೆ, born with gold ಸ್ಪೂ golden spoon ಅಂತ ಏನೋ ಅನ್ಕೋಬಿಟ್ಟಿರ್ತೀರ. ಸೊ ಇಲ್ಲ, ನಾವು ತುಂಬ ಕಷ್ಟದಿಂದ ಮೇಲೆ ಬಂದಿರೋವಂಥದ್ದು. ಮೇಲೆ ತುಂಬ ಬಂದಿದ್ದೀನಿ ಅಂತ ಇಷ್ಟಾದರೂ ಬಂದಿದ್ದೀನಿ ಅನ್ನೋದು ನನಗೆ ಸ್ಯಾಟಿಸ್ಫ್ಯಾಕ್ಷನ್. ಸೊ ತುಂಬ ಕಷ್ಟಪಟ್ಟಿದ್ದೀವಿ, ಈ ರಿಲೇಟಿವ್ಸ್ ಹತ್ರ ಸಾಕಷ್ಟು ಕೊಂಕು ಮಾತುಗಳನ್ನ ಕೇಳಿದ್ದೀವಿ, ಮತ್ತು ಸಾಕಷ್ಟು ಒಂಥರ ಏನಂತಾರೆ ಫ್ರಮ್ the scratch ಅಂತ ಹೇಳ್ಬೋದು. ಸೊ ಅವಾಗಿದ್ದಿದ್ದಕ್ಕೂ ಇವಾಗಿದ್ದಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಒಂದು ಹಳೆ ಕೃಷ್ಣನ್ ಸೀರಿಯಲ್ ನೋಡುವಾಗ ಒಂದು ಮಾತಿತ್ತು, ಸಮಯ ಕಳೆದು ಹೋಗುತ್ತೆ ಅಂತ. ಸೊ ಅದೇ ಥರ ನಮ್ಮ ಲೈಫಲ್ಲೂ ಆಗಿದೆ. ಸೊ ನಾನು ಈ ವಿಡಿಯೋ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಹೆಣ್ಣಿನ ಜೀವನ ಸಾರ್ಥಕ ಆಗೋದು ಒಂದು ಹುಟ್ಟಿದ ಮನೆಯಲ್ಲಿ ಒಳ್ಳೆಯ ಹೆಸರು ತಗೊಂಡಾಗ, ಒಂದು ಮೆಟ್ಟಿದ ಮನೆಯಲ್ಲಿ ಒಳ್ಳೆಯ ಹೆಸರು ತಗ ತಗೊಂಡಾಗ, ಹುಟ್ಟಿದ ಮನೇಲಿ ಮಗಳಾಗಿ ಮೆಟ್ಟಿದ ಮನೇಲಿ ಸೊಸೆಯಾಗಿ ಒಳ್ಳೆಯ ಹೆಸರು ತಗೊಂಡ್ರೆ ಆ ಹೆಣ್ಣಿನ ಜನ್ಮ ಸಾರ್ಥಕ. ಅಲ್ಲಿಗೆ ಅವರ ಸ್ಯಾಕ್ರಿಫೈಸ್ ಅಥವಾ ಏನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿರ್ತೀವೋ ಅದೆಲ್ಲ ಒಂದು ವರ್ತ್ ಅಂತ ಅನಿಸುತ್ತೆ. ಸೊ ನನ್ನ ಲೈಫಲ್ಲಿ ಕೂಡ ಅದೇ ಆಗಿದೆ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನ್ನ ಲೈಫ್ ಬಗ್ಗೆ. ಸೊ ನನ್ನ ಲೈಫ್ನ ಒಂದು ಮಾರಲ್ ಅಥವಾ ರೂಲ್ ನಾನು ಫಾಲೋ ಮಾಡೋದೇನೆಂದರೆ ಸೆಲ್ಫ್ ರೆಸ್ಪೆಕ್ಟ್, ಆತ್ಮವಿಶ್ವಾಸ ಅಥವಾ ಏನಂತಾರೆ ಸ್ವಾಭಿಮಾನಕ್ಕೆ ನಾನು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಬೆಲೆ ಕೊಡ್ತೀನಿ. ನನ್ನ ಸ್ವಾಭಿಮಾನಕ್ಕೆ ಎಲ್ಲೋ ಒಂದು ಕಡೆ ಧಕ್ಕೆ ಆಗ್ತಾಯಿದೆ ಅಂದರೆ ನಾನು ಆ ಜಾಗಕ್ಕೆ ಕಾಲು ಇಡಲ್ಲ, ಅಂಥವ್ರನ್ನ ನಾನು ಡಿಸ್ಟೆನ್ಸಲ್ಲಿ ಇಟ್ಟಿರ್ತೀನಿ, ಯಾರೇ ಆಗಿರ್ಬೋದು ಅದು. ಸೊ ಇದನ್ನು ನಾನು ಆಗ್ಲಿಂದ ಅದೇನೋ ನಾನು ಚಿಕ್ಕ ವಯಸ್ಸಿಂದ ಅದು ರೂಢಿ ಮತ್ತು ಕೋಪ ಜಾಸ್ತಿ ನನಗೆ. ಎಲ್ಲರೂ ಹೇಳ್ತಾರೆ ಕೋಪ ಕಮ್ಮಿ ಮಾಡ್ಕೊಂತ, ಬಟ್ ಅದಾಗಲ್ಲ. ಯಾಕಂದರೆ ಒಂದು ಡೈರೆಕ್ಟಾಗಿ ಹೇಳೋರಿಗೆ, ಹಿಂದೆ ಒಂದು ಮುಂದೆ ಒಂದು ಇಟ್ಕೊಳ್ದೆ ಮಾತಾಡೋರಿಗೆ ಕೋಪ ಬಂದೇ ಬರುತ್ತೆ, ಅದು ಕಾಮನ್ ನನ್ನ ಪ್ರಕಾರ. ಕೋಪ ಕಮ್ಮಿ ಮಾಡ್ಕೊತಾರೆ, ಬಟ್ ನಾನು ಟ್ರೈ ಮಾಡಿದ್ರೆ ಅದು ಆಗಲ್ಲ, ಅದಾಗ ಆ ಸಿಚುವೇಶನಲ್ಲಿ ಅದು ಬಂದ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನು ಹೇಳಬೇಕಾಗಿತ್ತು. ಸೊ ನನ್ನ ಲೈಫಲ್ಲಿ ನಾನು ಲಾಯಲ್ಟಿ ತುಂಬ ಬೆಲೆ ಕೊಡ್ತೀನಿ. ಯಾರು ಲಾಯಲ್ಟಿ ನನ್ನ ಹತ್ರ ಮೇಂಟೈನ್ ಮಾಡ್ತಾರೋ ಅವ್ರಿಗೆ ಡಬಲ್ ಲಾಯಲ್ಟಿ ನಾನು ಕೊಡ್ತೀನಿ. ಈ ಒಂದು ಹೇಳಬೇಕಂದ್ರೆ ನಾನು ಯಾರಿಗೂ ಒಂದೇ ಒಂದು ನಯ ಪೈಸೆ ಮೋಸ ಮಾಡಿಲ್ಲ, ಮಾಡೋದು ಇಲ್ಲ. ಅದು ನನ್ನ ಕಾಯುತ್ತೆ ಅನ್ನೋದು ನನ್ನ ಒಂದು ಇಂಟೆನ್ಷನ್ ಅಷ್ಟೇ. ಸೊ ಇಷ್ಟು ಹೇಳಬೇಕಾಗಿತ್ತು. ಒಂಥರ ಈ ವ್ಲಾಗ್ ನನಗೆ ಎಮೋಷ್ನಲ್ ಜೊತೆಗೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರೋಂಥ ವ್ಲಾಗ್ ಇದು. ಸೊ ನನಗೆ ಓದಬೇಕು ಅನ್ನೋಂಥ ಆಸೆ ಇತ್ತು, ಈಗಲೂ ಇದೆ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ನಂಗೆ ಅದು ಯೂಸ್ ಆಗಿಲ್ಲ ಅಂದ್ರೂ ಮಾಡೇ ಮಾಡ್ತೀನಿ, ಓದ್ತೀನಿ. ಬಟ್ ಇವಾಗಲ್ಲ, ಈ ಮಗು ಚಿಕ್ಕದಿದೆ, ಓದ್ತೀನಿ. ಇನ್ನೊಂದು ಸ್ವಲ್ಪ ದಿನ ಬ್ರೇಕ್ ತಗೋತೀನಿ. ಸೊ ನನ್ನ ಆಸೆಗಳಲ್ಲಿ ಅಥವಾ ನನ್ನ ಡ್ರೀಮ್ಸ್ಗಳಲ್ಲಿ ಅದು ಒಂದು ಪೆಂಡಿಂಗ್ ಇರೋದು ನಂಗೆ ಇಷ್ಟ ಇಲ್ಲ. ಸೊ ಅದನ್ನು ಮಾಡೇ ಮಾಡ್ತೀನಿ, ಆದರೆ ಸ್ವಲ್ಪ ದಿನ ಟೈಮ್ ಬೇಕು ಅಷ್ಟೇ. ಸೊ ಇಷ್ಟೇ, ಇವತ್ತು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thanks for watching, ನಮಸ್ಕಾರ. ಹಾಗೆಯೇ ನಿಮ್ಗೆ ಏನು ಅನ್ನಿಸ್ತು ಈ ವ್ಲಾಗ್ ನೋಡಿ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಸೊ ನಿಮ್ಮ ಕಮೆಂಟ್, ನಿಮ್ಮ ಒಪಿನಿಯನ್ ನನಗೆ hundred and one percent matter ಆಗುತ್ತೆ. So yes, thanks for watching, ನಮಸ್ಕಾರ.